ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ತಾವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ ನಮಗೆ ಯಾವ ಭಾವನೆಗಳಿಂದ ಯಾವ ರೀತಿಯಾದಂಥ ಕಾಯಿಲೆಗಳು ಬರುತ್ತೆ ಅಂತ.
ಹೌದು.
ಎಕ್ಸಾಂಪಲ್ ಕೊಟ್ಟಿದ್ದು ಶುಗರ್, ಡಯಾಬಿಟಿಕ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಇವತ್ತು ಯಾವ ಒಂದು ಕಾಯಿಲೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಯಾವ ಭಾವನೆಯಿಂದ ಬರುತ್ತೆ ಅನ್ನೋದನ್ನ ತಿಳ್ಕೋಬೇಕು.
ಓಕೆ, ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಹೃದಯಕ್ಕೆ ಸಂಬಂಧಪಟ್ಟಿದಂಥ ವಿಷಯಗಳನ್ನು ಮಾತಾಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಹಾರ್ಟ್ ಅಟ್ಯಾಕ್ ಅನ್ನೋ ವಿಚಾರ ಯಾಕೆ ಬರುತ್ತೆ, ಸೊ ಯಾವ ರೀತಿಯ ಮನಸ್ಥಿತಿ ಅಥವಾ ಭಾವನೆಗಳಿದ್ದಾಗ ನಮಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಬರುತ್ತೆ ಅನ್ನೋದನ್ನು ಸಂಪೂರ್ಣ ಡೀಟೇಲ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಸೊ ಇದಕ್ಕಿಂತ ಮುಂಚೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬರುತ್ತಪ್ಪ ಅಂತ ಹೇಳಿದ್ರೆ ಮೇಜರಾಗಿ ನಾವು ಎರಡು ವಿಚಾರಗಳನ್ನು ತುಂಬ ಗಣನೀಯವಾಗಿ ತೊಗೊಳ್ಬೇಕಾಗುತ್ತೆ. ಇದು ಕೂಡ ನಮಗೆ ಗೊತ್ತಿರಬೇಕು. ಯಾವೊಬ್ಬ ವ್ಯಕ್ತಿಯ ಜೀವನದಲ್ಲಿ ಪ್ರೀತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಲವ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಅಂಥ ವ್ಯಕ್ತಿಗೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚು ಹೆಚ್ಚಾಗಿ ಕಾಣಿಸ್ತಾ ಹೋಗುತ್ತೆ.
ಹ್ಮ್
ಮೊದಲನೇ ಆಸ್ಪೆಕ್ಟ್.
ಹ್ಮ್
ಇನ್ನೂ ಒಂದು ಡೀಪರ್ ಲೆವೆಲ್, ರೂಟ್ ಲೆವೆಲಲ್ಲಿ ನಾವು ಅನಲೈಸ್ ಮಾಡಿದಾಗ ಏನಾಗುತ್ತೆ, ಯಾವೊಬ್ಬ ವ್ಯಕ್ತಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಅನ್ಯೂನ್ಯತೆ ಇರಲ್ಲ, ತುಂಬ ಗೊಂದಲಗಳಿರುತ್ತೆ.
ಹ್ಮ್
ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು. ಅಂದರೆ ನಾವೊಬ್ಬ ವ್ಯಕ್ತಿನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡೆ ಆ ವ್ಯಕ್ತಿನ ನಾವು ನಮ್ಮದೇ ಆದ ಕಲ್ಪನೆಗಳಲ್ಲಿ ಅವ್ರನ್ನ ಅರ್ಥ ಮಾಡಿಕೊಂಡು ಅವರನ್ನು ನಮಗೆ ಗೊತ್ತಿಲ್ಲದೇ ಹೇಟ್ ಮಾಡುವಂಥ ಲೆವೆಲ್ಲಿಗೆ ಹೋಗಿರ್ತೀವಿ.
ಹ್ಮ್ ಹ್ಮ್
ಆವಾಗ ಕೂಡ ನಮಗೆ ಆರೋಗ್ಯದ ಸಮಸ್ಯೆಗಳು ಬರುತ್ತೆ.
ಹ್ಮ್
ಇದು ಒಂದು ಸಮಸ್ಯೆಗಳು ಅಂತ ಆದಾಗ ಪ್ರತಿ ಒಂದು ವ್ಯಕ್ತಿತ್ವ ಯಾವ ರೀತಿಯಾದಂಥ ಆಲೋಚನೆಗಳನ್ನು, ಭಾವನೆಗಳನ್ನು ಹಾಗೂ ನಡವಳಿಕೆಗಳನ್ನು ಹೊಂದಿರುತ್ತೆ. ಆ ವ್ಯಕ್ತಿ ಅದೇ ರೀತಿಯಾಗಿ ಇನ್ನೊಬ್ಬ ವ್ಯಕ್ತಿಯಲ್ಲೂ ಇರಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾನೆ. ಇದು ಮನುಷ್ಯನ ಸಹಜ ಗುಣ. ಅದು ಹೆಂಡತಿ ಆಗಿರ್ಬೋದು, ಮಗ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು.
ಹ್ಮ್ ಹ್ಮ್
ಇಲ್ಲಿ ವ್ಯಕ್ತಿತ್ವಗಳು ಬೇರೆ ಆದಾಗ ಏನಾಗುತ್ತೆ, ನಮ್ಮ ಬ್ರೈನ್ ತನ್ನದೇ ಆದಂತಹ ಒಂದು ಇಮೇಜ್ಗಳನ್ನು, ಚಿತ್ರಣಗಳನ್ನು ಆಪೋಸಿಟ್ ವ್ಯಕ್ತಿಯ ಮೇಲೆ ಕ್ರಿಯೇಟ್ ಮಾಡ್ಕೊಳ್ತಾ ಹೋಗುತ್ತೆ, ಅಂದರೆ ಸೃಷ್ಟಿಸಿಕೊಳ್ಳುತ್ತಾ ಹೋಗುತ್ತೆ.
ಹ್ಮ್
ಆಪೋಸಿಟ್ ವ್ಯಕ್ತಿ ಎಷ್ಟೇ ಒಳ್ಳೆಯವ್ರಿರ್ಬೋದು ಅಥವಾ ನಾನೇ ಎಷ್ಟೇ ಒಳ್ಳೆಯವ್ರಿರ್ಬೋದು, ಆದರೆ ನಮ್ಮ ಆಲೋಚನೆಗಳು, ಭಾವನೆಗಳು ಬೇರೆ ಬೇರೆ ಆದಾಗ ಏನಾಗುತ್ತೆ, ನಮ್ಮದು ಫ್ರೀಕ್ವೆನ್ಸಿ, ಎನರ್ಜಿಗಳು ಸಿಂಕ್ ಆಗಲ್ಲ.
ಹ್ಮ್ ಹ್ಮ್
ಸೊ ಆವಾಗ ನಾವು ಅವ್ರನ್ನ ನಮಗೇನೆ ಗೊತ್ತಿಲ್ಲದೇ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಹೋಗ್ಬಿಟ್ಟಿರ್ತೀವಿ.
ಹ್ಮ್
ಸೊ ನಾನು ಇನ್ನೊಬ್ಬನ್ನ ಹೇಟ್ ಮಾಡ್ತಿದ್ದೀನಿ ಅಂದರೆ ಎಷ್ಟೋ ಒಂದು ಕಡೆ ನನ್ನನ್ನೇ ನಾನು ಹೇಟ್ ಮಾಡ್ಕೊತಿದ್ದೀನಿ ಅಂತಲೇ ಅರ್ಥ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಹೀಗಿರಬೇಕಾದ್ರೆ ನನ್ನನ್ನು ನಾನು ಫಸ್ಟು ಪ್ರೀತಿಸಿಕೊಳ್ಳುವಂಥದ್ದು, ಅಂದರೆ ಸಂಪೂರ್ಣವಾಗಿ ನನ್ನನ್ನು ನಾನು ಪ್ರೀತಿಸಿಕೊಳ್ಳುವಂತಹ ಒಂದು ಮನಸ್ಥಿತಿಗೆ ಸಂಪೂರ್ಣವಾಗಿ ಎಲ್ಲ ವ್ಯಕ್ತಿಗಳು ಬರಬೇಕಾಗುತ್ತೆ. ನಂತರ ಅವರು ಪ್ರಪಂಚದಲ್ಲಿರುವ ಎಲ್ಲರನ್ನೂ ಕೂಡ ಪ್ರೀತಿಸುವಂಥ ಮನಸ್ಥಿತಿಗೆ ಸಂಪೂರ್ಣವಾಗಿ ಬರೋಕ್ಕಾಗುತ್ತೆ.
ಹ್ಮ್
ಇವಾಗ ನಾವು ಎಷ್ಟೊಂದ್ಸತಿ ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದೀವಿ, ಬೇರೆಯವ್ರ ಮೇಲೆ ಇರಿಟೇಷನ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ನನ್ನ ಒಳಗಡೆ ಫಸ್ಟ್ ಅದಾಗುತ್ತೆ. ಅದೆಲ್ಲ ಫಾರ್ಮೇಷನ್ಸ್ಗಳು ನನ್ನ ಎಲ್ಲ ಒಂದು ನೇಚರ್ಗಳ ಅನುಗುಣವಾಗಿ ನಾನೇ ಆ ರೀತಿ ಇರಿಟೇಷನ್ಸ್ ಮತ್ತು ಆ್ಯಂಗರ್ ಫೀಲಿಂಗ್ಸ್ ನನ್ನ ಜೊತೆ ನಾನು ಮಾಡ್ಕೊತೀನಿ. ಯಾಕೆಂದರೆ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿರುವಂಥ ರಿಸಲ್ಟ್ಸ್ಗಳು ಬರದೇ ಇರೋ ಕಾರಣಕ್ಕಾಗಿ.
ಸೊ ಅದೇ ರೀತಿ ನಾನು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿನ ಗುಣಗಳನ್ನು ನೋಡ್ತಾ ಹೋಗಿ ನನಗೆ ಗೊತ್ತಿಲ್ಲದೆ ನಾನು ಅವರಲ್ಲಿರುವಂತಹ ವಿಚಾರಗಳನ್ನು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಏನಾಗುತ್ತೆ, ನಮಗೆ ರಿಲೇಷನ್ಶಿಪ್ಗಳಲ್ಲಿ ಗ್ಯಾಪ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ನಾನು ಕನ್ಕ್ಲೂಡ್ ಮಾಡೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಯಾವ ಒಬ್ಬ ವ್ಯಕ್ತಿಯಲ್ಲಿ ಪ್ರೀತಿ ಅನ್ನೋದು ಕಡಿಮೆ ಆಗುತ್ತೆ, ಮತ್ತು ಯಾವೊಬ್ಬ ವ್ಯಕ್ತಿಯಲ್ಲಿ ಸಂಬಂಧಗಳು ಸರಿಯಾಗಿ ಇರಲ್ಲ, ಅಂಥ ವ್ಯಕ್ತಿಗಳಿಗೇ ಮ್ಯಾಕ್ಸಿಮಮ್ ಕಾಯಿಲೆಗಳು ಬರುತ್ತೆ.
ಹ್ಮ್
ಹಾಗಾದರೆ ನಮಗೆ ಒಂದು ಬ್ಯೂಟಿಫುಲ್ ಸೀಕ್ರೆಟ್ ಗೊತ್ತಾಯಿತು ಇವತ್ತು.
ಹ್ಮ್
ನಾವು ನಮ್ಮ ಜೀವನದಲ್ಲಿ ಪ್ರೀತಿಯನ್ನು ಹೆಚ್ಚು ಹೆಚ್ಚಾಗಿ ಗಳಿಸಬೇಕು ಮತ್ತು ಬೇರೆಯವರಿಗೆ ಪ್ರೀತಿಯನ್ನು ಹೆಚ್ಚು ಹೆಚ್ಚಾಗಿ ಕೊಡಬೇಕು, ಫಸ್ಟ್ ಪಾಯಿಂಟ್.
ಹ್ಮ್ ಹ್ಮ್
ಮತ್ತು ನಮ್ಮ ಎಲ್ಲ ಸಂಬಂಧಿಕರಲ್ಲಿಯೂ ಕೂಡ ಮತ್ತು ಎಲ್ಲ ಸಂಬಂಧಗಳನ್ನು ಕೂಡ ನಾವು ಅನ್ಯೋನ್ಯವಾಗಿ ಯಾವಾಗಲೂ ಸಂತೋಷದಾಯಕವಾಗಿ ಇಟ್ಕೊಂಡ್ರೆ ಮಾತ್ರ ಆರೋಗ್ಯವನ್ನು ನಾವು ಲೈಫ್ ಟೈಮ್ ಇಟ್ಕೊಳಕ್ಕೆ ಆಗುತ್ತೆ.
ಹ್ಮ್
ಇವತ್ತಿನ ಜನ್ರೇಷನ್ಗಳಲ್ಲಿ, ಇವತ್ತಿನ ಈಚ್ ಇಂಡಿವಿಜುವಲ್ಸ್ಗಳಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಇದು ಕೊರತೆ ಆಗಿರುವ ಕಾರಣ ನಾವು ಹೆಚ್ಚು ಹೆಚ್ಚು ಅನಾರೋಗ್ಯದ ಮನಸ್ಥಿತಿಗಳನ್ನು, ಪರಿಸ್ಥಿತಿಗಳನ್ನು ನಾವು ಕಾಣ್ತಾ ಇದ್ದೀವಿ.
ಹ್ಮ್ ಹೌದು. ಹ್ಮ್
ಸೊ ಇದು ನಮಗೆ ಮನದಟ್ಟಾಗಬೇಕು.
ಹ್ಮ್ ಸರ್, ಹಾಗಾದ್ರೆ ಈ ಭಾವನೆಗಳು ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ, ಒಂದು ಕಾಯಿಲೆಗೆ ಮೂಲ ಕಾರಣ ಅಂತಾನೆ ಹೇಳ್ಬೋದು.
ಹೌದು.
ನೀವು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಯಾವ ಭಾವನೆ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ನಮಗೆ ಒಂದು ಸೂಚನೆಯನ್ನ ನೀಡುತ್ತೆ?
ಓಕೆ, ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಸದಾ ಸಂತೋಷವಾಗಿರಬೇಕು ಅನ್ನೋದು ಬಯಸುವಂಥದ್ದು ಅವನ ಆಜನ್ಮ ಸಿದ್ಧ ಹಕ್ಕು.
ಹ್ಮ್
ಪ್ರತಿಯೊಬ್ಬ ವ್ಯಕ್ತಿನೂ ಜೀವನದಲ್ಲಿ ಸದಾ ಸಂತೋಷವಾಗಿಯೇ ಇರಬೇಕು. ಸದಾ ಸಂತೋಷವಾಗಿದ್ದರೆ ಯಾವುದೇ ರೀತಿ ಕಾಯಿಲೆ ಬರಲ್ಲ. ಆದರೆ ಕೆಲವೊಂದು ಪರಿಸ್ಥಿತಿಗಳು ಅವನ ಸಂತೋಷವನ್ನು ಹಿಂಡಿ ಹಾಕುವಂಥ ಕೆಲವು ಸಂದರ್ಭಗಳು ಬಂದು ಬಿಡುತ್ತೆ.
ಹ್ಮ್
ಅದು ಯಾವ್ಯಾವ ವಿಚಾರಗಳಿಗೆ ಮೇಯ್ನಾಗಿ ಬರುತ್ತಪ್ಪ ಅಂತ ಹೇಳಿದ್ರೆ, ಹಣ ಅನ್ನೋ ಒಂದು ವಿಚಾರ ಮತ್ತು ಪೊಸಿಷನ್ ಅನ್ನೋ ಒಂದು ವಿಚಾರ.
ಹ್ಮ್
ಯಾವಾಗ ಒಬ್ಬ ವ್ಯಕ್ತಿಗೆ ಗಳಿಸಿದಂಥ ಹಣ ಖಾಲಿ ಆಗ್ಬಿಡುತ್ತೆ, ಅಥವಾ ಅವನ ಹತ್ರ ಯಾರೋ ತಗೊಂಡು ಹೋಗ್ಬಿಡ್ತಾರೆ, ಅಥವಾ ಏನೋ ಅವನಿಗೆ ಲಾಸ್ ಆಗ್ಬಿಡುತ್ತೆ ಅನ್ನೋ ಒಂದು ಸಮಯ ಅಥವಾ ಸಂದರ್ಭ ಒಂದಾದರೆ, ಇನ್ನೊಂದು ಅವನು ಪ್ರಪಂಚದಲ್ಲಿ ಗಳಿಸಿರುವಂತಹ ಒಂದು ಸ್ಥಾನಮಾನ, ಅವನನ್ನು ಪ್ರಪಂಚ ಟ್ರೀಟ್ ಮಾಡ್ತಿರೋವಂಥ ಒಂದು ವಿಧಾನ, ಅದಕ್ಕೆ ಯಾವಾಗ ಧಕ್ಕೆ ಬರುತ್ತೆ ಅನ್ನೋ ಒಂದು ಮನಸ್ಥಿತಿಗೆ ಅವನು ಬಂದ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವನಿಗೆ ಅದನ್ನು ಸಹಿಸ್ಕೊಳಕ್ಕೆ ಆಗಲ್ಲ. ಅಂದರೆ it is completely out of my control ಅಂತ, this is the end moment ಅನ್ನೋ ಒಂದು ಫೀಲಿಂಗಿಗೆ ಅವ್ನು ಶಿಫ್ಟ್ ಆಗಿಬಿಡ್ತಾನೆ.
hmm hmm ಹ್ಮ್
ಅವಾಗ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಓಕೆ. ಹ್ಮ್
ಸೊ ಇದು ಎಲ್ಲ ವ್ಯಕ್ತಿಗಳಿಗೂ ಬೇರೆ ಬೇರೆನೇ ಬರುತ್ತೆ.
ಹಾ ಹಾ
ಇಲ್ಲಿ ಕೆಲವೊಬ್ಬರು ಹಣವನ್ನು ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಆಸ್ತಿ ಆಗಿರ್ಬೋದು, ಅಂತಸ್ತಾಗಿರ್ಬೋದು, ಇವುಗಳನ್ನು ಅವ್ರಿಗೆ ಮತ್ತೆ ಹಣ ಗಳಿಸೋಕ್ಕೆ ಆಗುತ್ತೆ ಅನ್ನೋ ಒಂದು ಇನ್ನೊಂದು ಥಾಟ್ ಬರಲ್ಲ.
ಹ್ಮ್
ಹಣ ಯಾರೋ ಒಬ್ರು ತಗೊಂಡು ಹೋಗ್ಬೇಕಾದ್ರೆ, ಅಥವಾ ಯಾವುದೋ ಒಂದು ಬಿಸ್ನೆಸ್ ಲಾಸ್ ಆಗಬೇಕಾದ್ರೆ, ಅಥವಾ ಅವ್ರು ಅಂದ್ಕೊಂಡಿದ್ದ ಸಮಯದಲ್ಲಿ ಅವ್ರಿಗೆ ಎಷ್ಟು ಹಣ ಅವಶ್ಯಕತೆ ಇತ್ತು ಅಷ್ಟು ಹಣ ಅವ್ರಿಗೆ ದಕ್ಕದೇ ಇದ್ದಾಗ ಈ ರೀತಿಯಾದಂಥ ಒಂದು ಕಂಪ್ಲೀಟ್ ಬ್ಲ್ಯಾಂಕ್ ಸ್ಟೇಟಸ್ಗೆ ಹೋಗ್ಬಿಡ್ತಾರೆ ಅವ್ರ ಭಾವನೆಗಳಲ್ಲಿ, ಆವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇನ್ನೊಂದು, ಮಕ್ಕಳ ಮುಂದೆ ಅಪ್ಪ ಯಾವಾಗ ತಲೆ ತಗ್ಗಿಸುವಂತಹ ಒಂದು ಸಂದರ್ಭ ಬಂದ್ಬಿಡುತ್ತೋ, ಅಥವಾ ಊರಿನ ಮುಖಂಡ ಆಗಿರ್ಬೋದು, ಅಥವಾ ಒಂದು ಸಂಸ್ಥೆಯ ಸಂಸ್ಥಾಪಕ ಆಗಿರ್ಬೋದು, ಯಾವುದೇ ರೀತಿಯಾದಂಥ ವ್ಯಕ್ತಿ ಒಂದು ಸ್ಥಾನಮಾನ ಅಂತ ಅವ್ನು ಗಳಿಸಿರ್ತಾನೆ, ಅದಕ್ಕೆ ಧಕ್ಕೆ ಆಗುವಂತಹ ಒಂದು ಸಿಚುವೇಶನ್ ಯಾವಾಗ ಕ್ರಿಯೇಟ್ ಆಗುತ್ತೆ, ಅವಾಗ ಅವ್ರಿಗೇನೆ ಗೊತ್ತಿಲ್ಲದೇನೆ ಅವರು ತುಂಬ ಡಿಸ್ಟರ್ಬ್ ಆಗಿಬಿಡ್ತಾರೆ. ಆ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಮಾರ್ಗಗಳು ಕಾಣಿಸಲ್ಲ. ಮಾರ್ಗಗಳು ಅಂತ ಹೇಳಿದ್ರೆ ನಮ್ಮದು ನರ್ವಸ್ ಸಿಸ್ಟಮ್. ಸೊ ನಮ್ಮ ನರ್ವಸ್ ಸಿಸ್ಟಮ್ ಮೂಲಕನೇ ನಮ್ಮದು ಬ್ಲಡ್ ಸಪ್ಲೈ ಆಗ್ತಾ ಇರುತ್ತೆ. ಯಾವಾಗ ಅವನಿಗೆ ಮೆಂಟಲಿ ಇನ್ the sense ಥಾಟ್ಸ್ಗಳಲ್ಲಿ ಅವನಿಗೆ ಏನೂ ಅವಕಾಶಗಳೇ ಕಾಣಿಸ್ತಾ ಇಲ್ಲ, ನಾನು ಯಾವ ರೀತಿ ಇವನ್ನ ರೀಗೈನ್ ಮಾಡ್ಕೊಳ್ಬೇಕು ಅನ್ನೋದು ಆಲೋಚನೆಗಳಲ್ಲಿ ಸಿಗದೇ ಇದ್ದಾಗ ಏನಾಗುತ್ತೆ, ಭಾವನೆಗಳಲ್ಲಿ ಎಲ್ಲ ಕಡೆ ಅದು ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು ಕಂಪ್ಲೀಟ್ ಸ್ಟ್ಯಾಗ್ನೆಂಟ್ ಆಗಿಬಿಡುತ್ತೆ. So that is the main reason. ಇಲ್ಲಿ ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಪ್ಪ ಅಂದರೆ, ಹಣ ಹೋದರೆ ನಾನು ಗಳಿಸೋಕ್ಕಾಗುತ್ತೆ, ನನಗೆ ಆ ಕ್ಯಾಲಿಬರ್ ಇದೆ, ಪೊಟೆನ್ಷಿಯಲ್ ಇದೆ ಅನ್ನೋ ಭಾವನೆಗೆ ಆ ವ್ಯಕ್ತಿ ಬರಬೇಕು. ಹಣ ಹೋಗುತ್ತೆ, ಆಸ್ತಿ ಹೋಗುತ್ತೆ ಅಂತ ಇದ್ದಾಗ. ಇನ್ನೊಂದು, ನನಗೆ ಯಾವುದೇ ರೀತಿಯ ಅವಮಾನ ಆಗಿದ್ರೂ ಪರವಾಗಿಲ್ಲ, ಕೆಲವೊಂದು ಸಿಚುವೇಶನಲ್ಲಿ ನನ್ನನ್ನು ಜನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದು, ಅಥವಾ ನಾನೇ ತಪ್ಪು ಮಾಡಿರ್ಬೋದು, ಇಲ್ಲ ನಾನು ಸರಿ ಮಾಡ್ಕೊತೀನಿ ಅನ್ನೋ ಮನಸ್ಥಿತಿಗೆ ಅವನು ಇನ್ಸ್ಟಂಟಾಗಿ ಬರಬೇಕು. ಕೆಲವೊಂದು ಸತಿ ನಾವು ಬ್ಲ್ಯಾಂಕ್ ಆಗಿಬಿಡ್ತೀವಿ. ಸೊ ಆ ಬ್ಲ್ಯಾಂಕ್ ಆಗೋ ಟೈಮಲ್ಲಿ ನಮ್ಮನ್ನು ನಾವೇನೇ ನೆಕ್ಸ್ಟ್ ಲೆವೆಲಿಗೆ ಪಾಸಿಟಿವ್ ಆಗಿ ಶಿಫ್ಟ್ ಮಾಡ್ಕೊಳೋ ಒಂದು ಜ್ಞಾನ ಮುಂಚೆ ಇರಬೇಕು ನಮಗೆ. ಸೊ ನಾಲೆಡ್ಜ್ is power ಅಂತ ಹೇಳಿದ್ದಾರೆ ನಮಗೆ, ಆದರೆ knowledge itself not a power, ಅದು ಪವರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಲೆಡ್ಜನ್ನು ನಾವು ಡೆಪ್ತ್ ಲೆವೆಲ್ಲಿಗೆ ತಗೊಂಡೋಗಿ ಅರ್ಥ ಮಾಡ್ಕೊಂಡಿರಬೇಕು. ಯಾವುದೇ ಒಂದು ಕಾನ್ಸೆಪ್ಟ್ ಅಂದರೆ ಆ ಕಾನ್ಸೆಪ್ಟ್ನ ಡೆಪ್ತ್ ಲೆವೆಲ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ ಅಂದರೆ ಅದು ಒಂದು ಪೊಟೆನ್ಷಿಯಲ್ ಅಂತ ಕರಿಬೋದು, ಅದನ್ನು ನಾವು ಪವರ್ ಅಂತ ಕರೆಯೋಕ್ಕಾಗಲ್ಲ. ಆದರೆ ಅದು ಯಾವಾಗ ಪವರ್ ಆಗಿ ಮಾರ್ಪಡುತ್ತಪ್ಪ ಅಂತ ಹೇಳಿದ್ರೆ, ನನ್ನಲ್ಲಿರುವಂಥ ಡೆಪ್ತ್ ನಾಲೆಡ್ಜ್ನ ನಾನು ಸಮಯಕ್ಕೆ ಅನುಗುಣವಾಗಿ ಅದನ್ನು ಸದ್ಬಳಕೆ ಮಾಡಿಕೊಂಡಾಗ ಮಾತ್ರ, ಅಂದರೆ ಆ್ಯಕ್ಷನ್ ಮೂಲಕ ನಾನು ಅದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದೀನಿ ಅಂದಾಗ ಮಾತ್ರ ಆ ನಾಲೆಡ್ಜ್ ಅನ್ನೋದು ನನಗೆ ಲೈಫಲ್ಲಿ ಒಂದು ಸಹಾಯ ಮಾಡುತ್ತೆ. ಇವಾಗ ಯಾರೇ ಎಷ್ಟೇ ಜನ ಅಲ್ಲಿ ಕೇಳಿಸ್ಕೊಳ್ತಾ ಇರ್ಬೋದು, ನಾವು ಹಾರ್ಟ್ ಅಟ್ಯಾಕನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಯಾವಾಗ ಯಾವುದೇ ನನ್ನ ಜೀವನದಲ್ಲಿ ಏನೇ ಕಳೆದು ಹೋಗುತ್ತೆ ಅನ್ನುವಂಥ ವಿಚಾರ ಸಂದರ್ಭ ಬಂದಾಗ, ಇಲ್ಲ ನಾನು ಮತ್ತೆ ಅದನ್ನು ಪಡೆಯೋಕ್ಕಾಗುತ್ತೆ ಅನ್ನೋ ಒಂದು ಮನಸ್ಥಿತಿಗೆ ಅವನು ಬರಬೇಕು. ಅಥವಾ ಸಮಾಜದಲ್ಲಿ ಯಾವುದೇ ರೀತಿಯಾದಂಥ ಒಂದು ಬ್ಯಾಡ್ ಇಮೇಜ್ ಅವನ ಮೇಲೆ ಪ್ರಪಂಚ ಕ್ರಿಯೇಟ್ ಮಾಡ್ಕೊಳುತ್ತೆ ಅಂತ ಸಂದರ್ಭ ಬಂದಾಗಲೂ ಸಹ ಅವನು ಇಲ್ಲ, ನಾನು ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೆ, ನಾನು ಒಳ್ಳೆಯವನೇ ಇದ್ದೀನಿ, ನನ್ನ ಜೀವನದಲ್ಲಿ ಒಳ್ಳೆಯದೇ ನಡೆಯುತ್ತೆ, ಸಂತೋಷವಾಗಿಯೇ ನಡೆಯುತ್ತೆ, ನನ್ನಲ್ಲಿ ಆ ಶಕ್ತಿ ಇದೆ ಅನ್ನೋ ಒಂದು ಮನಸ್ಥಿತಿಗೆ ಅವನು ಬರಬೇಕು. ಅವಾಗ ಮಾತ್ರ ಈ ರೀತಿ ಹಾರ್ಟ್ ಅಟ್ಯಾಕ್ ರಿಲೇಟೆಡ್ ಯಾವುದೇ ರೀತಿ ಚಾಲೆಂಜಸ್ಗಳನ್ನ ನಾವು ತಡಿಬಹುದು.
This is the major thing we need to understand.
ಹಾಗಿದ್ರೆ ನನ್ನಲ್ಲಿ ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಈ ಎಷ್ಟೋ ಜನ ನಾನು ತುಂಬಾ ಇತ್ತೀಚೆಗೆ ಕೇಳ್ತಾ ಇರೋದಂತೂ, ರಾತ್ರಿ ಎಲ್ಲ ಚೆನ್ನಾಗಿ ಊಟ ಮಾಡಿದ್ರು, ನಮ್ಮ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರು, ಖುಷಿ ಖುಷಿಯಾಗಿದ್ರು, ಟಿವಿ ನೋಡಿದ್ವಿ, ಸೊ ಆದ್ರೂ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ಬಿಟ್ಟಿರ್ತಾರೆ. ಸೊ ಇದು ತುಂಬಾ ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇರೋದಂಥದ್ದು. ಹಾಗಿದ್ರೆ ಅವರು ಸಂತೋಷವಾಗೇ ಇರ್ತಾರೆ, ಆದ್ರೂ ಕೂಡ ಈ ತರ ರಾತ್ರಿ ಈ ವೇಳೆ ಈ ತರ ಒಂದು ಸಂದರ್ಭ ಬರೋದಕ್ಕೆ ಏನು ಕಾರಣ ಹಾಗಿದ್ರೆ?
ಮೇಡಮ್, ನಾವು ತುಂಬ ಈ ವಿಷಯನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಸೊ ನಾವಿದಿನ ಸೈಕಾಲಜಿಯಲ್ಲಿ ಫಸ್ಟ್ ಥಾಟ್ ಮತ್ತು ಲಾಸ್ಟ್ ಥಾಟ್ ಅಂತ ಕರಿತೀವಿ.
ಓಕೆ.
ಬೆಳಿಗ್ಗೆ ಅವರು ಎದ್ದೊಣ್ಬೇಕಾದ್ರೆ ಯಾವ ರೀತಿಯಾದಂತಹ ಮನಸ್ಥಿತಿಯಲ್ಲಿ ಎದ್ದೊಣ್ತಾರೆ, ಅದು ಅವರ ಎಂಟೈರ್ ಡೇನ ಕ್ರಿಯೇಟ್ ಮಾಡುತ್ತೆ.
ಹ್ಮ್ ಹ್ಮ್
ಓಕೆ, ಅದೇ ರೀತಿ ರಾತ್ರಿ ಮಲಗುವಾಗ ಅವರು ಯಾವ ರೀತಿಯಂಥ ಆಲೋಚನೆ ಅಥವಾ ಭಾವನೆಯಲ್ಲಿ ಮಲಗ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಹೆಂಗೆ ಇಂಪಾರ್ಟೆಂಟ್ ಆಗುತ್ತಪ್ಪ ಅಂತ ಹೇಳಿದ್ರೆ, ರಾತ್ರಿ ನಾವು ಮಲಗಬೇಕಾದ್ರೆ ಯಾವುದೋ ಒಂದು ಭಾವನೆ, ಮೋಸ್ಟ್ಲಿ ನಮ್ಮ ಮನೆಯಲ್ಲಿರೋರು ನಮಗೆ ತುಂಬ ಬೇಜಾರು ಮಾಡಿದಂಥದ್ದು ಇರ್ಬೋದು, ಅಥವಾ ನನ್ನ ಫ್ರೆಂಡ್ಸ್ ನನ್ನನ್ನು ತುಂಬ ಹೊಗಳಿರೋ ಅಂಥದ್ದು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಜೀವನದಲ್ಲಿ ನಾನೇನೋ ಒಂದು ಆ ಮೂಮೆಂಟಲ್ಲಿ ಸಾಧನೆ ಮಾಡಿ ನನಗೆ ಒಂದು ಖುಷಿ ಫೀಲಿಂಗ್ ಇರ್ಬೋದು, ಅಥವಾ ನನ್ನ ಜೀವನದಲ್ಲಿ ತುಂಬ ಸಂತೋಷವಾಗಿ ನಡೀತಿರ್ಬೋದು.
ಹ್ಮ್
ಯಾವುದೇ ಒಂದು ಘಟನೆ ಅಥವಾ ಭಾವನೆಯಲ್ಲಿ ನಾನು ಮಲಗ್ತಾ ಇದ್ದೀನಲ್ಲ, ಅದು ನನ್ನ ಎಂಟೈರ್ ರಾತ್ರಿಯ ಥಾಟ್ ಪ್ರೊಸೆಸನ್ನು ಟೇಕ್ ಕೇರ್ ಮಾಡುತ್ತೆ ನಮ್ಮ ಬ್ರೈನ್.
ಓಕೆ.
ಸೊ ನಾವು ರಾತ್ರಿ ಯಾವುದೋ ಒಂದು ಡಿಸ್ಟರ್ಬ್ ಥಾಟಲ್ಲಿ, ಯಾವುದೋ ಒಂದು ಬೇಜಾರಲ್ಲಿ, ನೋವಲ್ಲಿ ಮಲಗಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಆಲೋಚನೆಗಳೇ ರಾತ್ರಿ ಎಲ್ಲ ರನ್ ಆಗಿರುತ್ತೆ.
ಹ್ಮ್ ಹ್ಮ್
ಅವ್ರಿಗೇನು ಕಂಪ್ಲೀಟ್ ರೈಟ್ ಸ್ಲೀಪ್ ಅಥವಾ ಹೆಲ್ದಿ ಸ್ಲೀಪ್ ಅಂತ ಬಂದಿರಲ್ಲ, ಅವ್ರಿಗೆ ನೈಟೆಲ್ಲ ಕಂಪ್ಲೀಟ್ ಡಿಸ್ಟರ್ಬನ್ನೇ ಇರುತ್ತೆ.
ಹ್ಮ್ ಹ್ಮ್
ಸೊ ಅದೇ ರೀತಿ ಥಾಟಲ್ಲೇ ಮತ್ತೆ ಎದ್ದೊಂಬೇಕಾಗುತ್ತೆ.
ಹ್ಮ್
ಅಂದರೆ ರಾತ್ರಿ ಬ್ಯಾಡ್ ಥಾಟ್ಸಲ್ಲಿ ಮಲಗಿದ್ರೆ ಬೆಳಿಗ್ಗೆನೂ ಬ್ಯಾಡ್ ಥಾಟ್ಸಲ್ಲೇ ಎದ್ದಣಕ್ಕಾಗುತ್ತೆ. ಯಾವ ವ್ಯಕ್ತಿನೂ ಕೂಡ ಅದನ್ನು ನೈಟ್ ಬ್ರೈನಲ್ಲಿ ಚೇಂಜ್ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ನಾವು ಕಾನ್ಷಿಯಸ್ ಆಗಿ ಮನದಟ್ಟು ಮಾಡಿಕೊಂಡು ಈ ರೀತಿ ರಾತ್ರಿ ಮಲಗುವಾಗ ಪಾಸಿಟಿವ್ ಥಾಟ್ಸಲ್ಲಿ ಅಥವಾ ಪಾಸಿಟಿವ್ ಫೀಲಿಂಗ್ಸಲ್ಲೇ ಮಲ್ಕೊಳೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಅದೇ ರೀತಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಪಾಸಿಟಿವ್ ಥಾಟ್ಸ್ ಅಥವಾ ಪಾಸಿಟಿವ್ ಫೀಲಿಂಗಲ್ಲಿ ನಾವು ಜಾಗರೂಕತೆಯಿಂದ ಅಥವಾ ಪ್ರಜ್ಞಾವಂತಿಕೆಯಿಂದ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊಳೋ ಒಂದು ಹವ್ಯಾಸಕ್ಕೆ ಒಳಗಾಗಬೇಕು.
ಹ್ಮ್
ಇಲ್ಲಿ ಆ ಥರ ಎಲ್ಲ ಏನೂ ಇಲ್ಲ.
ಹ್ಮ್
ನಮ್ಮ ಕಲ್ಚರಲ್ಲಿ ಅಥವಾ ನಮ್ಮ ಏನು ಹೇಳ್ತೀವಿ ರಿಲಿಜನ್ಸ್ಗಳಲ್ಲಿ ಏನಾಗಿದೆ, ಬೆಳಗ್ಗೆ ಎದ್ದ ತಕ್ಷಣ ಪ್ರೇಯರ್ ಮಾಡಬೇಕಂತ ಮಾಡಿದ್ದಾರೆ.
ಹ್ಮ್
ಆದರೆ ಆ ಪ್ರೇಯರ್ನ ಹಿಂದಿರುವ ಉದ್ದೇಶ ಏನು ಅಥವಾ ಪ್ರೇಯರ್ನ ಹಿಂದಿರುವಂಥ ಒಂದು ಸೈನ್ಸ್ ಏನು, ಇದನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ಬಿಡ್ತಾರೆ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಚೆಕ್ ಮಾಡ್ತಾರೆ.
ಹ್ಮ್
ಮೊಬೈಲಲ್ಲಿ ಕೆಲವೊಂದು ಪಾಸಿಟಿವ್ ಮೆಸೇಜ್ನೂ ಇರುತ್ತೆ, ನೆಗೆಟಿವ್ ಮೆಸೇಜ್ಗಳನ್ನು ಇರುತ್ತೆ.
ಹ್ಮ್
ಕಂಪ್ಲೀಟ್ ಡೇ ಒಂದು ಎದ್ದ ತಕ್ಷಣ ಒಂದು 90ರಿಂದ 95% ಜನಗಳಿಗೆ ಮೊಬೈಲ್ನ ಚೆಕ್ ಮಾಡುವಂತಹ ಒಂದು ರೂಢಿ ಬಂದೋಗ್ಬಿಟ್ಟಿದ್ದಾರೆ.
ಹ್ಮ್ ಅಭ್ಯಾಸ ಇದೆ. ಹ್ಮ್
ಸೊ ಅಲ್ಲಿ ಏನು ಇನ್ಫಾರ್ಮೇಷನ್ಗಳನ್ನ ಓದ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಅದ್ರ ಪ್ರಕಾರ ಎಂಟೈರ್ ಡೇ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ನಿಮ್ ಕೇಳ್ತಿರೋ ಪ್ರಶ್ನೆ ಏನು, ಚೆನ್ನಾಗೇ ಇದ್ರು, ನಗ್ನಗ್ತಾನೆ ಇದ್ರು, ಆದರೆ heart attack ಆಯಿತು, ಸ್ನಾನಕ್ಕೆ ಹೋಗಿದ್ರು ಅಥವಾ ತಿಂಡಿ ತಿನ್ಬೇಕಾದ್ರೆ ಹಂಗೆ ಹೋಗ್ಬಿಟ್ರು ಅಂತ.
ಹ್ಮ್ ಹ್ಮ್
ಇಲ್ಲ, ಅದು ಅವರು ಪ್ರಪಂಚಕ್ಕೆ ತೋರಿಸ್ಕೊಂತಾ ಇರೋ ಒಂದು ಥರ್ಡ್ ಲೆವೆಲ್ ಆಫ್ ಹೆಲ್ತ್. ಆದ್ರೆ ಅವ್ರದ್ದು ಥಾಟ್ಸ್ ಏನಿತ್ತು, ಫೀಲಿಂಗ್ಸ್ ಏನಿತ್ತು, ಅದು ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಕೆಲವೊಬ್ರು ಇಮೇಜ್ನ ರೈಟ್ ಆಗಿ ತೋರಿಸ್ಕೊಂತಾ ಇರ್ತಾರೆ, ಒಳಗಡೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ಸಫರ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನಾವು ಯಾವುದನ್ನೂ ಮುಚ್ಚುಮರೆ ಮಾಡ್ಕೊಂಡೇ ಇರೋ ಸಂಬಂಧಗಳಲ್ಲಿ ಗ್ಯಾಪ್ ಇದೆ ಅಂತ ಹೇಳಿದ್ರೆ ನಾವು ನೇರವಾಗಿ ಕುತ್ಕೊಂಡು, ಮಗನೇ ನನಗಿದು ಇಷ್ಟ ಆಗ್ತಿಲ್ಲ, ಹೆಂಡತಿ ನನಗಿದು ಇಷ್ಟ ಆಗ್ತಿಲ್ಲ, ನೀನ್ ನನ್ನ ಫ್ರೆಂಡ್ ಇದೆಯಾ, ಇದು ಹಿಂಗಲ್ಲ ಕಣೋ ಹಿಂಗೆ ಅಂತ ಹೇಳಿ ನಾವು ಮಾತುಕತೆ ಮಾಡ್ಕೊಂಡು ನಮ್ಮ ಸಂಬಂಧಗಳನ್ನ ಸರಿ ಮಾಡ್ಕೊಂಡ್ರೆ ಮಾತ್ರ ನಾವು ಬೆಳಿಗ್ಗೆ ಎದ್ದೊಣ್ಬೇಕಾದ್ರೂ ಸರಿಯಾಗಿ ಎದ್ದೊಣ್ಬೋದು, ರಾತ್ರಿ ಮಲಗಬೇಕಾದ್ರೂ ಕೂಡ ಸರಿಯಾಗಿನೇ ಮಲಗ್ಬೋದು. ಇದು ಪ್ರತಿದಿನ ಯಾವೊಬ್ಬ ವ್ಯಕ್ತಿನೂ ಕೂಡ ಪರಿಗಣನೆಗೆ ತಗೊಳ್ತಾ ಇಲ್ಲ, ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಏ ನಡೆಯತ್ತೆ ಬಿಡು ಲೈಫು, ನಡೆಯತ್ತೆ ಬಿಡು ಲೈಫ್ ಅಂತ ಅನ್ಕೊಂತಿದೀವಿ. ಆದರೆ ಅದು ನಮ್ಮ ಪ್ರಜ್ಞಾವಂತಿಕೆಗೆ ಬರ್ತಾ ಇಲ್ಲ, ನಾವೆಷ್ಟು ಜೀವನದಲ್ಲಿ ಕಷ್ಟಪಡ್ತಾ ಇದ್ದೀವಿ ಅಂತ. ಸೊ ನಾವು ಇದನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರೂ ನಾವು ಸಂತೋಷದಿಂದನೇ ಕಾಣಬೇಕು, ಪ್ರೀತಿಯಿಂದನೇ ಕಾಣಬೇಕು. ಆವಾಗ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕಾ, ನೆಗೆಟಿವ್ ಆಗಿ ಥಿಂಕ್ ಮಾಡ್ಬೇಕಾ ಅನ್ನೋ ಅವೇರ್ನೆಸ್ಸು ಬೇಡ ನಮಗೆ. ಸೊ ಯಾವ್ದು ವರ್ಕ್ ಆಗುತ್ತೆ ಅನ್ನೋದು ನಾವು ಥಿಂಕ್ ಮಾಡಬೇಕಾಗಿಲ್ಲ. ನಮ್ಮ ಜೀವನದಲ್ಲಿರುವಂತಹ ಕೆಲವು ಬೇಸಿಕ್ ಬೇಸಿಕ್ ವಿಚಾರಗಳನ್ನ ನಾವು ಫಾಲೋ ಮಾಡಿಬಿಟ್ರೇನೆ ಸಾಕು. ಇವಾಗ ಏನೋ ನಾವು ಸೈಕಾಲಜಿಸ್ಟ್ಗಳಿದ್ದೀವಿ, ಏನೋ ಒಂದು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚ್ ಮಾಡಕ್ ಹೊರಟಿದ್ದೀವಿ, ನಾವು ಈ ಥರ ಎಲ್ಲ ವಿಚಾರಗಳನ್ನ ತಿಳ್ಕೊಳೋದ್ರಲ್ಲಿ ಒಂದು ಮೀನಿಂಗ್ ಇದೆ. ಯಾಕೆಂದ್ರೆ ನಾವು ಪ್ರಪಂಚಕ್ಕೆ ಇದನ್ನೆಲ್ಲ ಹೇಳಬೇಕು, ಅದು ಜಾಗರೂಕತೆ ನಾವು ಮೂಡಿಸ್ಬೇಕು. ಅದಕ್ಕೆ ನಾವು ಇದ್ರ ಬಗ್ಗೆ ಓದ್ತೀವಿ, ಅದ್ರ ಬಗ್ಗೆ ಕಲಿತೀವಿ, ಅದೆಲ್ಲ ಮಾಡ್ತೀವಿ. ಎಲ್ಲ ವ್ಯಕ್ತಿಗಳು ಎಲ್ಲರನ್ನೂ ಪ್ರೀತಿಯಿಂದ ನೋಡೋ ಅಷ್ಟನ್ನ ಕಲ್ತ್ಬಿಟ್ರೆ ಸಾಕು, ಸದಾ ಸಂತೋಷವಾಗಿರೋದನ್ನ ಕಲ್ತ್ಬಿಟ್ರೆ ಸಾಕು. ಮತ್ತೆ ಜೀವನದಲ್ಲಿ ಯಾವುದೇ ರೀತಿಯಂತ ದುರಂತಗಳಾದ್ರೂ ಕೂಡ ಅಥವಾ ನೋವುಗಳಾದ್ರೂ ಕೂಡ, ಇಲ್ಲ ನನ್ನ ಜೀವನದಲ್ಲಿ ನಾನು ಉನ್ನತ ಮಟ್ಟಕ್ಕೆ ಬೆಳೆಯೋಕ್ಕಾಗುತ್ತೆ, ನನ್ನ ಜೀವನ ಚೆನ್ನಾಗಿ ಆಗುತ್ತೆ ಅನ್ನೋ ಮನಸ್ಥಿತಿಗೆ ಶಿಫ್ಟ್ ಆಗೋದನ್ನ ಕಲ್ತ್ರೇನೆ ಸಾಕು. ಬಟ್ ಇವತ್ತಿನ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಅಥವಾ ನಮ್ಮ ಪೇರೆಂಟ್ಸ್ ಆಗಲಿ, ನಮ್ಮ ಟೀಚರ್ಸ್ ಆಗಲಿ, ಇವುಗಳನ್ನು ಒಬ್ಬೊಬ್ಬ ವ್ಯಕ್ತಿಗೂ ಯಾವ ರೀತಿ ಮುಟ್ಟಿಸ್ಬೇಕೋ ಆ ರೀತಿ ಮುಟ್ಟಿಸ್ತಾ ಇಲ್ಲ. ಕೆಲವೊಂದ್ಸತಿ ಗ್ರೂಪಲ್ಲಿ ಹೇಳ್ಬಿಡ್ತಾರೆ, ಅದು ಕೆಲವೊಬ್ಬರಿಗೆ ರೀಚ್ ಆಗುತ್ತೆ, ಕೆಲವೊಬ್ಬರಿಗೆ ರೀಚ್ ಆಗಲ್ಲ. ಸೊ ಇದನ್ನ ನಾವು ಮೇಜರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಮನಸ್ಥಿತಿ ತುಂಬಾ ತುಂಬಾ ಇಂಪಾರ್ಟೆಂಟ್. ಆಲ್ರೆಡಿ ಅವ್ರ ಮನಸ್ಸು ತುಂಬಾ ನೋವಲ್ಲಿ ಇತ್ತು, ನಮಗೆ ಗೊತ್ತಾಗಿರಲ್ಲ, but that has reach to the level. ಅದು ಏನೋ ಒಂದು ಒಪ್ಪಿಕೊಳ್ಳಲು ಆಗದೇ ಇರುವಂತಹ ಒಂದು ಸ್ಥಿತಿಗೆ ಅವರು ಜಾರಿ ಬಿಡ್ತಾರೆ. ಅದು ಅನಾಹುತಕ್ಕೆ ಈಡು ಮಾಡುತ್ತೆ.
ಅಂದ್ರೆ ಪ್ರೀತಿಯನ್ನ ಕೊಟ್ಟು ಪ್ರೀತಿಯನ್ನ ಸಂಪಾದನೆ ಮಾಡಿದ್ರೆ ಯಾವುದೇ ರೀತಿಯಾದಂತ ಒಂದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದಿಲ್ಲ. ಸೊ ಇದು ಹೇಳ್ದಾಗ ನನ್ ನೆನಪಾಯ್ತು, ಪ್ರೀತಿ ಅಂತ ಅಂದ ತಕ್ಷಣ ಜನರಲ್ ಆಗಿ ನಾವು ತಗೊಳ್ಳೋದು ಒಂದು ಹಾರ್ಟ್ ಸಿಂಬಲ್ ಬರೆದ್ ಬಿಡ್ತೀವಿ. ಅದ್ ಏನಕ್ಕೆ ಬರಿತೀವಿ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಅದೊಂಥರ ಲವ್ ಅಂತಿದ್ದಂಗೆ ಹಾರ್ಟ್ ಅಂತ ಬರೆದ್ ಬಿಡ್ತೀವಿ. ಆದ್ರೆ ನೀವು ಹೇಳೋ ಪ್ರಕಾರ ಈಗ ಸೈಂಟಿಫಿಕಲಿ ಆಗಿರ್ಬೋದು ಅಥವಾ ಒಂದು ಆರೋಗ್ಯದ ರೀತಿಯಲ್ಲಿ ನೋಡಿದ್ರೆ ಪ್ರೀತಿ ಇದ್ರೆ ಮಾತ್ರ ಹಾರ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದು ನಾವು ತಪ್ಪಾಗಿ ತಿಳ್ಕೊಂಡು ಬೇರೆ ರೀತಿಯಾದಂತಹ ಪ್ರೀತಿ ಅನ್ಕೊಂಡು ಹಾರ್ಟ್ ಅಂತ ಮಾಡ್ಕೊಂಡಿರ್ತೀವಿ. ತುಂಬಾ ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು ಇದು.